ಈಗ ಮೈಸೂರಿನಲ್ಲಿ ಸರ್ಕಾರದ ವಿರುದ್ಧ ಜನಾಕ್ರೋಶ ಹೋರಾಟ ಮಾಡ್ತಿದ್ದಾರೆ. ಯಾಕೆ ಸರ್ಕಾರ ಯಾಕೆ ಇಷ್ಟೊಂದು ಬೆಲೆ ಏರಿಕೆ?
ಇಲ್ಲ, ಬರೀ ಬೆಲೆ ಏರಿಕೆ ಅಷ್ಟೇ ಅಲ್ಲ, ಕಳೆದ 21 ತಿಂಗಳಾಯ್ತು ಸರ್ಕಾರ ಅಧಿಕಾರಕ್ಕೆ ಬಂದ, ಡೆವಲಪ್ಮೆಂಟ್ ಅನ್ನೋದು ವಿಷಯ ಇಲ್ಲ. ಗ್ಯಾರಂಟಿ ಕೊಟ್ಟಿದ್ದೇವಂತ ಜನರಿಗೆ ಹೇಳಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಗ್ಯಾರಂಟಿದೂ ಸರಿಯಾಗಿ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಈ ಗ್ಯಾರಂಟಿ ಹೆಸರ ಮೇಲೆ ಲೂಟಿ ಮಾಡುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಎಷ್ಟೋ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಬೆಲೆ ಏರಿಕೆ ಆಗಿದೆ. ಅದ್ರ ಒಳಗೆ ಇವ್ರ ಒಳಗಿರುವಂಥ ಒಳಗಿನ ಕಿತ್ತಾಟ ಇಷ್ಟೇ ಅಲ್ಲ, ಇದು ಅಂದ್ರೆ ಏನಂತಾರೆ ಅದು, ಅದ್ರಗಿಂತ ಮುಂದೆ ಹೆಜ್ಜೆ ಹನಿ ಟ್ರ್ಯಾಪ. ಅಂದ್ರೆ ಆ ಸರ್ಕಾರದಾಗಿರುವಂಥ ಮಂತ್ರಿನ ಈ ಥರ ಹನಿ ಟ್ರ್ಯಾಪ್ ಆಗ್ತಾ ಇದೆ ಅಂತ ಬಹುಶಃ ನೀವಾಗಲಿ ನಾವಾಗಲಿ ಯಾರು ನಮಗೆ ತಿಳುವಳಿಕೆ ಬಂದ ಮೇಲೆ, ನನಗಂತೂ 50 ವರ್ಷಕ್ಕಿಂತ ದಾಟಿದ್ದೀವಿ. ಈ ಥರ ಸಂಗತಿ ನಮ್ಮ ಕರ್ನಾಟಕ ನಾಡಿನಲ್ಲಿ ಯಾವಾಗೂ ನಾವು ಕೇಳಿಲ್ಲ, ನೋಡಿಲ್ಲ. ಆದ್ರೆ ಈ ಇಂಥ ಒಂದು ಕೆಟ್ಟ ಸಂಗತಿಗಳು ನೋಡುವಂಥ ದುರ್ಭಾಗ್ಯ ನಮ್ಮೆಲ್ಲರದು. ಡೆವಲಪ್ಮೆಂಟ್ ಒಂದು ವಿಷಯ, ಜನರ ಮೇಲೆ ಆಗುವಂಥ ಅನ್ಯಾಯ ಇದು ಎರಡನೇ ವಿಷಯ. ಆದ್ರೆ ಅದಕ್ಕಿಂತನೂ ಒಂದು ಅಧಿಕಾರದಾಗ ಇದ್ದಾಗ ನಮ್ದು ಏನು ಇತಿಮಿತಿದಲ್ಲಿ ಕೆಲಸ ಮಾಡಬೇಕು, ಆ ಕೆಲಸ ಮಾಡುವಂಥ ಸ್ವಲ್ಪನೂ ಚಿಂತನೆ ಈ ಸರ್ಕಾರದಿಂದ ಆಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಒಂದು ಜಾತಿ ಮೇಲೆ ಪ್ರೀತಿ ಮಾಡ್ಲಿಕ್ಕೆ ಹೋಗಿ ಉಳ್ಕಿದವ್ರಿಗೆ ಅನ್ಯಾಯ ಮಾಡೋದು ಅದು ಅಂತ ಅವ್ರದ್ದು ಏನಂತ ಜನ್ಮಸಿದ್ಧ ಅಧಿಕಾರ ಇದೆ. ಆದ್ರೆ ಅದ್ರ ಜೊತೆಗೆ ಈ ಥರ ಅಧಿಕಾರಿಗಳ್ದು ಆತ್ಮಹತ್ಯೆ ಇರ್ಬೋದು, ಹನಿ ಟ್ರ್ಯಾಪ್ ಅಂತ ಹೊಲ್ಸ್ ವಿಷಯಗಳು ಇರ್ಬೋದು, ಮುಖ್ಯಮಂತ್ರಿ ಯಾರಾಗಬೇಕಂತ ಅಲ್ಲಿ ಕಿತ್ತಾಟ ಇರ್ಬೋದು, ಡೆವಲಪ್ಮೆಂಟ ಕರ್ನಾಟಕ ನಾಡಿನ ಜನ ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ಈ ಸರ್ಕಾರಕ್ಕೂ ಇಲ್ಲ, ಸರ್ಕಾರದಾಗಿರುವಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳಿಗಿಲ್ಲ. ಈ ಥರ ವರ್ಸ್ಟ್ ಸಿಚುವೇಶನ್ ಇನ್ ಕರ್ನಾಟಕ. ನಾವು ಟಿಕೆಟ್ ತಪ್ಪಿದ ಮೇಲೆ ಸ್ವಲ್ಪ ನೋವಾಗಿತ್ತು, ಆದ್ರೆ ಖುಷಿ ಪಡಿತಾ ಇದ್ದೇನೆ. ಯಾಕಂದ್ರೆ ಈ ಸರ್ಕಾರದಾಗ MLA ಇದ್ರೂ ಏನು ಮಾಡೋರು, ಕೆಲಸ ಆಗೋದಿಲ್ಲ. ನಾವು ಈ ಆಯ್ಕೆಯಾಗಿ ನಾ ಬರೀ BJP ಅವರಂತಲ್ಲ, ಕಾಂಗ್ರೆಸ್ MLA ಕೂಡ ಎಲ್ಲ ನಾರಾಜಿದ್ದಾರೆ, ಕೆಲಸ ಆಗ್ತಾ ಇಲ್ಲ. ಮತ್ತು ಅವರು ಜನರ ಎದುರುಗಡೆ ಹೋಗಿ ಜನಪ್ರತಿನಿಧಿಗಳು ಮಾತಾಡೋದೇನು ಹೊಲ್ಸ್ ಪರಿಸ್ಥಿತಿ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೇವೆ.
ಸರ್, ಈಗ ಕರ್ನಾಟಕದಲ್ಲಿ ಹೊಲಸು ಪರಿಸ್ಥಿತಿ ಇದೆ. ಬಿಜೆಪಿಯಲ್ಲಿ ಹಿಂದೂ ಪರವಾಗಿ ಮಾತಾಡೋ ಕಾರ್ಯಕರ್ತರ ಶಾಸಕರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಹಿಂದೂ ಪರವಾಗಿ ಮಾತಾಡೋ ಕಾರ್ಯಕರ್ತರು ಉಚ್ಚಾಟನೆ ಮಾಡಿಲ್ಲ, ಹೈಕಮಾಂಡ್ ಆಯ್ಕೆ ಮಾಡಿನಂತ ರಾಜ್ಯಾಧ್ಯಕ್ಷರ ಮೇಲೆ ಟೀಕೆ ಮಾಡ್ತಾ ಇದ್ದಾರೆ.
ಈಗ
ಅವರು ಇರ್ಬೋದು ವೈಯಕ್ತಿಕ ವಿಚಾರ, ಟೀಕೆ ಸರಿ ತಪ್ಪನ್ನು ನಾವು ಮಾತಾಡ್ತಾ ಇಲ್ಲ. ಈಗ ತಿಳ್ಕೊಂಡು ನನ್ನ ಮನ್ಯಾಗ ಏನಾರು ಜಗಳಿದ್ರೆ ನಮ್ಮ ಮನೆಯಂದ ಜಗಳ ಮನೆ ಹಿರಿಯರ ಜೊತೆ ಚರ್ಚೆ ಮಾಡಬೇಕು, ಚೌಕದಲ್ಲಿ ಹೋಗಿ ಪಕ್ಷ ಮನೆ ಹಿರಿಯರ ಮೇಲೆ ಟೀಕೆ ಮಾಡಬಾರ್ದು ಅಂತ ನಂದು ವೈಯಕ್ತಿಕ ವಿಚಾರ.
ಈಗ
ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ನನಗೆ ಭಾಳ ಸ್ನೇಹಿತರ, ನಾ ಗೌರವ ಕೊಡುವಂಥ, ಅವ್ರ ಬಗ್ಗೆ ಹೆಮ್ಮೆ ಇರುವಂಥ ಒಬ್ಬ ನಾಯಕ. ಅವ್ರ ವೈಯಕ್ತಿಕ ಅಂದ್ರೆ ನಾ ಭಾಳ ಅವ್ರ ಮೇಲೆ ಪ್ರೀತಿ ಮಾಡ್ತೇನೆ, ಭಾಳ ಒಳ್ಳೆ ವ್ಯಕ್ತಿ. ಆದ್ರೆ ಯಾಕೋ ಈ ಒಂದು ವಿಷಯದಲ್ಲಿ ನಾ ಮತ್ತು ಅವ್ರು ತಪ್ಪು ಮಾತಾಡ್ತಾರೋ ಸರಿ ಮಾತಾಡ್ತಾರೋ ಅದು ಚರ್ಚೆ ಮಾಡೋದಿಲ್ಲ. ಹೈಕಮಾಂಡ್ ಹೇಳಿದ್ಮೇಲೆ ಈಗ ತಿಳ್ಕೊರಿ, ನಾನು ಒಂದೊಂದು ಉದಾಹರಣೆ ಹೇಳ್ತೇನೆ. ಬೇರೆದವ್ರಿಗೆ ಟಿಕೆಟ್ ಕೊಟ್ಟರು, ಅವ ಪಾರ್ಟಿಗೆ ಸಂಬಂಧ ಇಲ್ದವ ಇದ್ದನೋನು ಕೊಟ್ಟರು, ನಾ ಟೀಕೆ ಮಾಡೋಕೆ ಹೋಗಿಲ್ಲ. ಹೈಕಮಾಂಡ್ ತೀರ್ಮಾನ ಆತಗನ್ನ ತಲೆ ಬಗ್ಗೆ ಕೆಲಸ ಮಾಡ್ತೇನಂತ, ಅದು ಪಕ್ಷ ಪ್ರೀತಿ, ಪಕ್ಷ ಮೇಲೆ ನಿಷ್ಠೆ. ಮತ್ತು ಹೈಕಮಾಂಡು ದೇವ್ರಲ್ಲ, ಅವ್ರು ತಪ್ಪು ಮಾಡ್ರೆ ನಿಮ್ಮ ಮನ್ಯಾಗ ಹೋಗಿ ಹೇಳು, ಚರ್ಚೆ ಮಾಡ್ರಿ.
ಅಲ್ಲ, ಈಗ ಹಿಂದುತ್ವ ಬಗ್ಗೆ ಯಾರು ಮಾತಾಡ್ತಾರಲ್ಲ ನಿಮ್ ಸೈಡ್ ಲೈನ್ ಮಾತಾಡ್ತಿರ್ತಾರೆ, ನಿಮ್ಮನ್ನು ಸೈಡ್ ಲೈನ್ ಮಾಡಿದ್ರು, ಟಿಕೆಟ್ ಕೊಡ್ಲಿಲ್ಲ.
ನಾ ಮಾತಾಡ್ದಕ್ಕದೇನಲ್ಲ, ಯಾರು ಹಾಗೇನಿಲ್ಲ ಏನಿಲ್ಲ. ಹಿಂದುತ್ವ ಅಂದ್ರೇನೆ BJP ಆಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಹಿಂದುತ್ವ ಮೇಲೆ ಮಾತಾಡ್ತಾನೆ. ನಾವು ಮಾತಾಡ್ತೀವಿ. ಬಸವನಗೌಡ ಪಾಟೀಲ್ ಯತ್ನಾಳವರು ಮಾತಾಡ್ತಾರೆ, ಆ ಥರ ಎರಡು ಮಾತಿಲ್ಲ. ಆದರೆ ಹಿಂದುತ್ವ
ಅಂಥವ್ರನ್ನ ಸೈಡ್ಲೈನ್ ಮಾಡ್ತಾರಂತ ಚರ್ಚೆ ನಡೆದೈತೆ ಸರ್. ಈಗ ಪ್ರತಾಪ್ ಸಿಂಹನು ಸೈಡ್ಲೈನ್ ಮಾಡಿದ್ರ.
ಈಶ್ವರಪ್ಪ
ಸೈಡ್ ಲೈನ್ ಅಲ್ಲ ಅವ್ರು. ನಾ ಏನು ಈಗ ತಿಳ್ಕೊರಿ, ಎಷ್ಟೋ ಮಂದಿ ಅವ್ರ ಟೀಮ್ ಇದೆ, ಒಬ್ಬರ ಮೇಲೆ ಇದಾತು ಕ್ರಮ, ಇದ್ಯಾಕೆ ಚಿಂತನೆ ಆಗಂಗಿಲ್ಲ.
ನಿಮಗೂ ಅನ್ಯಾಯ ಆಯ್ತು, ಟಿಕೆಟ್ ಕೊಡ್ಲಿಲ್ಲ.
ಹಾಂ, ನಾವೆಲ್ಲಿ ಮಾತಾಡ್ಕದೇವೇನ, ಸ್ವಲ್ಪ ಪೇಷನ್ಸ್ ಇಡಬೇಕು. ನಾರೇ ಹಿಂಗೆ ಹೇಳ್ತೇನಲ್ಲ, ಮುಖ್ಯಮಂತ್ರಿ ರೇಸ್ನಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ಹೈಕಮಾಂಡ್ಗೆ ಎದುರುಗಡೆ ಹಾಕೊಂಡ ತಂದು ಕರಿಯರ್ ಹಾಳು ಮಾಡ್ಕೋತಾ ಇದ್ದಾರೆ.
ಅಂದ್ರೆ
ಇದು ನಂದು ವೈಯಕ್ತಿಕ ರಾಜಕೀಯ
ಯತ್ನಾಳ್ ಅವರು ಮುಖ್ಯಮಂತ್ರಿ ಅವರು ಕ್ಯಾಂಡಿಡೇಟ್ ಇದ್ರು.
ಅಲ್ರಿ, ಆಗ್ಬೋದು ಇವತ್ತಿಲ್ಲ ನಾಳೆ.
ಹ್ಮ್
ಲಿಂಗಾಯತ ಸಮಾಜದಲ್ಲಿ, ಪಂಚಮಸಾಲಿ ಸಮಾಜದಲ್ಲಿ ದೊಡ್ಡ ನಾಯಕ, ಇವತ್ತಿಲ್ಲ ನಾಳೆ ಅವ್ರಿಗೆ ಭವಿಷ್ಯ ಇತ್ತು.
ಹ್ಮ್ ಹ್ಮ್
ಸ್ವಲ್ಪ ಪೇಷನ್ಸ್ ಇಡ್ತು. ಇದು ನಂದು ವೈಯಕ್ತಿಕ, BJP Sanjay Patil ಅಲ್ಲ, ವೈಯಕ್ತಿಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮೇಲೆ ಪ್ರೀತಿ ಮಾಡುವಂಥ ಒಬ್ಬ ಕಾರ್ಯಕರ್ತ, ಹಿಂದುತ್ವದ ವಿಚಾರಧಾರಿ ಕಾರ್ಯಕರ್ತ, ನಂದು ವೈಯಕ್ತಿಕ ವಿಚಾರ.
ಹಾ ಹ್ಮ್
ಅಂಥ ಯೋಗ್ಯತೆ ಇದ್ದಿನಂಥ ಒಬ್ಬ ವ್ಯಕ್ತಿ ಸ್ವಲ್ಪ ಪೇಷನ್ಸ್ ಕಳ್ಕೊಂಡ ತಂದ ಕರಿಯರ್ ಹಾಳು ಮಾಡ್ಕೋಕದಾರ ನನ್ನ ಭಾವನೆ. ಇದು ಭಾವನೆ,
ಅಲ್ಲಿ
ಅಂದ್ರೆ
ನಾ ಏನು ಶಾನ್ಯತನ ಹೇಳ್ತಾ ಇಲ್ಲ.
ವಿಜೇಂದ್ರ ಯಡಿಯೂರಪ್ಪ
ಅಂದ್ರೆ ಈಗ ಅವ್ರು ಏನಂತಾರೆ ಯತ್ನಾಳ್ ಅವರು, ಯಡಿಯೂರಪ್ಪ ವಿಜೇಂದ್ರ ಬಿಜೆಪಿ ಬಿಟ್ಟು ಹೋಗೋವರೆಗೂ ನಾ ಬರಲ್ಲ ಬಿಜೆಪಿಗೆ.
ಅದಲ್ರಿ, ಆ ಥರ ಯಾಕೆ ಕಂಡೀಷನ್? ನೀವು ಹಿಂದುತ್ವವಾದಿ ಅಲ್ವಾ? ಈಗ ನಾನು ಕಾಂಗ್ರೆಸ್ದಾಗ ಯಾಕೆ ಹೋಗ್ತಾ ಇಲ್ಲ? ಟಿಕೆಟ್ ಕೊಡ್ತಿದ್ರು ಕಾಂಗ್ರೆಸ್ದವ್ರ, ಹೋದ್ರೆ ಯಾಕೆ ಹೋಗ್ತಾ ಇಲ್ಲ?
ಕುಟುಂಬ ಕುಟುಂಬ ರಾಜಕಾರಣ ಅಂತ್ಯ ಆಗ್ಬೇಕು ಅಂತ.
ವಿಚಾರಧಾರೆ ಅಂತ ಹೋಗಂಗಿಲ್ಲ. ಅಲ್ಲಿ ಕುಟುಂಬ ನೋಡ್ರಿ, ಎಲ್ಲ ಕಡೆ ಇರೋದಲ್ಲ, ಎಲ್ಲರೂ ಮಾಡ್ತಾರೆ. ಸ್ವಲ್ಪ ಕಾಂಗ್ರೆಸ್ ನೋಡ್ರೆ ನಾವು ಏನು ಭಾಳ ಕಡಿಮೆ. ಕಾಂಗ್ರೆಸ್ಸಲ್ಲಿ ಎಲ್ಲ ಪಕ್ಷದಲ್ಲಿ JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಖಿಲೇಶ್ ಯಾದವ್ ಅವ್ರ ಸಮಾಜವಾದಿ ಶಿವಸೇನಾ ಇರ್ಬೋದು, ಎಲ್ಲರೂ ಅದು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಒಂದು 2% ಅದು ಅಂದ್ರೆ ಅದು ಅನಿವಾರ್ಯ. ಆ ಅನಿವಾರ್ಯ ಅನ್ನೋಕ್ಕಿಂತ ವಿಜೇಂದ್ರ ಏನು ಹಾಗೇ ಬಂದಿಲ್ಲ, ಅವರು ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಉಪಾಧ್ಯಕ್ಷ ಕೆಲಸ ಮಾಡಿದ್ದಾರೆ ನಳಿನ್ ಕಮಲ್ ಕಟೀಲ್ ಅವ್ರ ಜೊತೆಗೆ. ಮತ್ತು ನಾ ಏನು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡಿದ್ದಾರಲ್ವಾ, ಸ್ವಲ್ಪ ಪೇಷನ್ಸ್ ಇಡ್ರಿ. There high ಅಂಧೇರ್ ನೈ ಅಂತ ಯಾಕೆ ಅವ್ರ ತಿಳುವಳಿಕೆ ಬರ್ತಾ ಇಲ್ಲ ಬಸವನಗೌಡ ಪಾಟೀಲ್ ಸಾಹೇಬ್ರಿಗೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಳ್ಳೆ, ಮತ್ತೊಮ್ಮೆ ರಿಪೀಟ್ ಮಾಡ್ತಾರೆ, ಒಳ್ಳೆ ವ್ಯಕ್ತಿ, ಒಳ್ಳೆ ರಾಜಕಾರಣಿ, ನಮ್ಮ ಸ್ನೇಹಿತರು, ಹಿಂದುತ್ವದ ವಿಚಾರಧಾರೆ ಇದ್ದಿನವರು, ನನಗೆ ಅವ್ರ ಬಗ್ಗೆ ಗೌರವ ಇದೆ. ಆದರೆ ಈ ಒಂದು ವಿಷಯಗ ಅವ್ರು ಮಾತಾಡೋದು ತಪ್ಪೋ ಸರಿ ಅದನ್ನ ತೀರ್ಮಾನ ಮಾಡ್ತಾ ಇಲ್ಲ. ಚೌಕದಲ್ಲಿ ಬೇಡ.
ಓಕೆ.